ಎಪ್ಪಿನೊಳೆ ಯೋಜನೆ ನಾಳೆ ಲೋಕಾರ್ಪಣೆ ಆಗ್ತಾ ಇದೆ ಎಲ್ಲ ಕಟ್ಟೆಗಳ ದೊಡ್ಡ ದೊಡ್ಡ ಡ್ಯಾಮ್ಗಳಾದ ಮೇಲೆ ಇಪ್ಪತ್ನಾಲ್ಕು ಡಿ ಎಂ ಸಿ ನೀರನ್ನು ಎತ್ತಿ ಈ ಒಂದು ಭಾಗಕ್ಕೆ ಬರಗಾಲದ ಪ್ರದೇಶಕ್ಕೆ ಕಳಿಸ್ತಾ ಇರೋಂಥದ್ದು ಬಹಳ ವಿಶೇಷ ರೈತರು ನಮ್ಮ ಇಂಜಿನಿಯರ್ಸು ಟೆಕ್ನಿಷಿಯನ್ನು ಡಿ ಪಿ ಆರ್ ಮಾಡಿದವರಿಂದ ಹಿಡಿದು ಕಾಂಟ್ರಾಕ್ಟ್ಗಿಂದ ಹಿಡಿದು ಎಲ್ಲರೂ ಕೂಡ ಭಾಳ ದೊಡ್ಡ ಕೆಲಸವನ್ನು ಮಾಡಿದ್ದಾರೆ ಇದು ಸುಲಭವಾದ ಕೆಲಸ ಅಲ್ಲ ನೀವು ಅಲ್ಲಿ ಇರೋಂಥ ಅಲ್ಲಿ ಫಿಕ್ಸ್ ಮಾಡಿರೋಂಥ ಮೋಟ್ರು ಟ್ರಾನ್ಸ್ಫಾರ್ಮರ್ಗಳು ಟನಲಲ್ಲಿ ಅಕ್ಬಿಡಿಕಲ್ಲಿ ಈ ನೀರು ಬಂದಿರೋದು ನೋಡಿದ್ರೆ ಇದು ವಿಸ್ಮಯ ಸೊ ಇಷ್ಟೆಲ್ಲ ಖರ್ಚು ಮಾಡಿ ನಾವು ಮಾಡಿದ್ದೀವಿ ಅಂತರ್ಜಲ ಹೆಚ್ಚಿಸಬೇಕು ಕುಡಿಯೋರಿಗೆ ನೀರು ಹಾಕಬೇಕು ಅಂತೇಳಿ ಕೆಲವೆಲ್ಲ ನೀರು ತೆಗೆದಕ್ಕೆ ಸಾಧ್ಯವೇ ಇಲ್ಲ ಮೀಸೆ ಬಳಸ್ಕೊಬಿಡ್ತೀನಿ ಇದು ಮಾಡ್ತೀನಿ ಅಂತ ಕೆಲವೆಲ್ಲ ಮಾತಾಡ್ತಿದ್ರು ಅದಕ್ಕೆಲ್ಲ ನಾನು ಈ ಸತಿ ಮಂತ್ರಿ ಆದರೆ ಚಾಲೆಂಜ್ ಆಗಿ ಜವಾಬ್ದಾರಿ ತೆಗೆದುಕೊಂಡು ಇದನ್ನು ನೀರನ್ನು ಹೊರಗಡೆ ತಂದಿದ್ದೀವಿ ಈಗ ವಾಣಿವಿಲಾಸವರೆಗೂ ಹೋಗ್ತಾ ಇದ್ದೀನಿ ಕೆಲವು ಫಾರೆಸ್ಟಲ್ಲಿ ಸ್ವಲ್ಪ ಇನ್ನು ಸ್ವಲ್ಪ ಕೆಲಸ ಇದೆ ಅದಾದ ತಕ್ಷಣ ತುಮಕೂರವರೆಗೂ ನೀರು ಬರಲಿಕ್ಕೆ ಈ ವರ್ಷದೊಳಗೆ ನಾವು ಮಾಡ್ತೇವೆ ಸೊ ಇದಕ್ಕೆ ನಾನೆಲ್ಲ ಪಾರ್ಟಿ ಲೀಡರ್ಸ್ಗೂ ಇದಕ್ಕೆ ರಿಕ್ವೆಸ್ಟ್ ಮಾಡಿದ್ದೀನಿ ಎಲ್ಲ ಎಮ್ ಎಲ್ ಎಸ್ಗೂ ರಿಕ್ವೆಸ್ಟ್ ಮಾಡಿದ್ದೀನಿ ಹಬ್ಬ ವರ್ಷ ವರ್ಷ ಬರ್ತಾ ಇರ್ತದೆ ಆದರೆ ಈ ಹಬ್ಬ ಇದೆಯಲ್ಲ ನಾಳೆ ನಡೆಯೋದು ಹಬ್ಬ ಈ ಗೌರಿ ಹಬ್ಬದ ದಿನ ಗಂಗೆ ಪೂಜೆ ಮಾಡಿದ್ರು ಕೂಡ ಇದು ಭಾಳ ವಿಶೇಷವಾದಂಥ ಒಂದು ಪರಿಸ್ಥಿತಿ ಎಲ್ಲರೂ ಕೂಡ ನಾನೆಲ್ಲ ನಾಯಕರುಗಳಿಗೆ ರೈತರಿಗೆ ರೈತರ ಮುಖಂಡಗಳಿಗೆ ಈ ಒಂದು ದೃಶ್ಯವನ್ನು ತಾವು ತಪ್ಪಿಸ್ಕೊಳ್ಬಾರ್ದು ಅಂತೇಳಿ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತೇನೆ ಸೊ ಎಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಳ್ಬೇಕು ನಾನು ಕ್ಯಾಬಿನೆಟ್ ಕೂಡ ಪಾರ್ಟಿಸಿಪೇಟ್ ಮಾಡೋಕ್ಕಾಗ್ತಾ ಇಲ್ಲ ಚೀಫ್ ಮಿನಿಸ್ಟರ್ಗಳಿಗೆ ಫೋನ್ ಮಾಡಿ ತಿಳಿಸಿದೆ ನಾನು ನಾನು ಲೋಕಸಭೆ ಅರಿವು ಮೂಡಿಸ್ಕೊಳ್ಳೋದಕ್ಕೆ ಸರಿ ಬಿಜೆಪಿ ಟೀಕೆ ಮಾಡ್ತಾ ಇದೆ ಬೆಂಗಳೂರು ಗಾರ್ಬೇಜ್ ಸಿಟಿ ಆಗಿದೆ ಅಂತ ಟೀಕೆ ಮಾಡ್ತಾ ಜೆ ಬಿಜೆಪಿ ಇರೋದೇ ಟೀಕೆ ಮಾಡೋಕ್ಕೆ ಪಿ ಇರೋದೇ ರಾಜಕಾರಣ ಮಾಡಬೇಕು ಈಗ ನೀವೇನು ಮಾಡಿದ್ರಿ ನಾನಾದರೂ ಅದನ್ನು ಶುದ್ಧಿ ಮಾಡಬೇಕು ಅಂತೇಳಿ ಪ್ರಯತ್ನ ಮಾಡಿ ನಾನಾದರೂ ಅದನ್ನು ಶುದ್ಧಿ ಮಾಡಬೇಕು ಅಂತ ಪ್ರಯತ್ನ ಮಾಡಿ ಈಗ ಹೈದ್ರಾಬಾದ್ಗೆ ಹೋಗಿದ್ದೆ ಮುಂಬೈಗೆ ಹೋಗಿದ್ದೆ ಇದು ಮಡ್ರಾಸ್ಗೆ ಹೋಗಿದ್ದೆ ಚೆನ್ನೈಗೆ ಹೋಗಿದೆ ಈಗ ಅಲ್ಲೇ ನಾನು ನಾಲ್ಕು ಕಡೆ ಜಾಗ ಉಳಿತಿದ್ದೀನಿ ಸಿಟಿ ಒಳಗೆ ಬೇಡ ದೂರ ಹಾಕಬೇಕು ಅಂತ ಮುಂದೆ ಆದಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ ಡಿ ಸಿ ಎಂ ಪ್ರಚಾರಕ್ಕಾಗಿ ಅಷ್ಟೇ ಬ್ರಾಂಡ್ ಬೆಂಗಳೂರು ಅಂತ ಹೇಳ್ತಿದ್ದಾರೆ ಬಟ್ ಅದನ್ನು ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ ಸರ್ ಎಲ್ಲ ಉತ್ತರ ಕೊಡೋದಿಲ್ಲ ನಮ್ಮ ಕೆಲಸಗಳು ಮಾತ್ರ ನಿಮ್ಮ ಕಣ್ಣು ಕಾಣ್ತಾ ನಿಮ್ಮ ಕನಸಿನ ಯೋಜನೆ ಮೇಕೆ ದಾಟದ ಏನು ಸರ್ ಏನು ಅದ್ರ ಬಗ್ಗೆ ಕೋರ್ಟಲ್ಲಿ ಎಲ್ಲ ಫೈಟ್ ಮಾಡ್ತಾ ಇದ್ದೀವಿ ಸರ್ ಮೀಟು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಿದೆ ಮೀಟು ಮೀಟು ಅನ್ನೋದು ಚರ್ಚೆ ಆಗ್ತಿದೆ ಒಂದು ಸಮಿತಿ ಮಾಡ್ಬೇಕು ಕನ್ನಡ ಚಿತ್ರರಂಗದಲ್ಲಿ ಮಹಿಳೆಯರು ಸಮಸ್ಯೆಗಳು ಇದಾವೆ ಅಂತ ಅಂತರ್ಜನ್ ಕೇರಳದಲ್ಲಿ ಒಂದು ಕಮಿಟಿ ಆಗಿದೆ ಸರ್ ಮಹಿಳೆಯರ ಮೇಲೆ ಗೊತ್ತಿಲ್ಲ ನೀವೇನಾದ್ರೂ ಹೇಳ್ಕೊಟ್ರೆ ಅವ್ರು ಸಿಕ್ಕಿ ಹೇಳ್ಕೊಟ್ಟಿಲ್ಲ ಚಿತ್ರದಂಗದಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ಆಗ್ತಾ ಇದೆ ತಡೆಯೋಕೆ ಒಂದು ಕಮಿಟಿ ಮಾಡಬೇಕು ಅನ್ನೋಂಥ ಸರ್ಕಾರ ಕೇರಳದಲ್ಲಿ ಕಮಿಟಿ ಮಾಡಿದ್ರು ಸರ್ಕಾರ ಎರಡ್ ಸಾವಿರದ ಹದಿನೇಳರಲ್ಲಿ ಮಾಡಿ ಅವ್ರ ಯಮ ಕಲ್ತಾ ಇದೆ ಲೈಂಗಿಕ ದೌರ್ಜನ್ಯಗಳು ಅಂತ ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆಗಳು ಆಗ್ತಿದ್ದಾವೆ ಮಹಿಳೆಯರಿಗೆ ಅನ್ನೋದು ಒಂದು ಕಮಿಟಿ ಸರ್ ಯಮ ಕಮಿಟಿ ಮಾಡಿದ್ರೆ ಕೇರಳದಲ್ಲಿ ಗೊತ್ತಿಲ್ಲ ಅದ್ರ ಬಗ್ಗೆ ತಿಳ್ಕೊಂಡು ಮಾತಾಡ್ತೀನಿ ಓಕೆ ಸರ್ ಥ್ಯಾಂಕ್ ಯು